ನಡೀತಕ್ಕಂಥ PUC ಪರೀಕ್ಷೆ 2 ಇತಿಹಾಸಕ್ಕಾಗಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ಕೊಡ್ತಾ ಇದ್ದೀನಿ. ಸೊ ಖಂಡಿತವಾಗಿ ಈ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಇದಾವೆ ಮತ್ತು ನಿಮಗೆ ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ಕೂಡ ತುಂಬಾ ಇದಾವೆ. ಇದಕ್ಕಿಂತ ಮುಂಚೆ 3 ವಿಡಿಯೋಗಳನ್ನು ಹಾಕಿದ್ದೀನಿ. ಆ 3 ವಿಡಿಯೋಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅವುಗಳನ್ನ ಸಹಿತ ನೋಡಿ. ಅಲ್ಲಿ 1 ಅಂಕದ 20 ಅಂಕಗಳು ಮತ್ತು ಮ್ಯಾಪ್ನ ಕ್ವಶನನ್ನು ಚೆನ್ನಾಗಿ ಕೊಟ್ಟಿದ್ದೀನಿ. ಅದನ್ನು ನೋಡಿದರೆ 30 ಅಂಕಗಳು ಅಲ್ಲಿಂದ ನೀವು ಪಡಿತೀರಿ. ಸೊ ನೋಡೋಣ ಈ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳು. ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಕೊಟ್ಟಿದ್ರು ಉತ್ಖನನ ಎಂದರೆ ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ ಮೂಲಾಧಾರಗಳನ್ನು ಹೊರತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತ. ಮುಂದಿನ ಪ್ರಶ್ನೆ, ಆರ್ಯ ಎಂಬ ಪದದ ಅರ್ಥ ಕೇಳಿದ್ದಾರೆ. ಸೊ ಆರ್ಯ ಎಂಬ ಪದದ ಅರ್ಥ ಆಯ್ಕೆ ಸಿ ಕುಲೀನ ಅನ್ನೋದು ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ವರ್ಧಮಾನ ಮಹಾವೀರ ಜನಿಸಿದ ಸ್ಥಳ. ಸೊ ಸರಿಯಾದ ಉತ್ತರ ಆಯ್ಕೆ ಸಿ ಕುಂದಗ್ರಾಮ. ನಾಲ್ಕನೇ ಪ್ರಶ್ನೆ, ಕನ್ನಡದ ಮೊದಲ ಶಾಸನ. ಸೊ ಕನ್ನಡದ ಮೊದಲ ಶಾಸನ ಆಯ್ಕೆ ಡಿ ಹಲ್ಮಿಡಿ ಶಾಸನ. ಐದನೇ ಪ್ರಶ್ನೆ, ಮೊಘಲ್ ಸಂತತಿಯ ಸ್ಥಾಪಕ ಅಂತ ಕೇಳಿದರೆ ಆಯ್ಕೆ ಎ ಬಾಬರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇಷ್ಟು ಬಹು ಆಯ್ಕೆ ಪ್ರಶ್ನೆಗಳಿತ್ತು. ಇನ್ನು ಮುಂದೆ ನೋಡೋಣ ಎಸ್ ಬಿಟ್ಟ ಸ್ಥಳ. ವೇದಗಳ ಕಾಲದ ಕುಟುಂಬದ ಯಜಮಾನನನ್ನ ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಕೇಳಿದರೆ ಕುಲಪತಿ. ಏಳನೇ ಪ್ರಶ್ನೆ, ಡ್ಯಾಶ್ನನ್ನು ಜಗದ್ಗುರು ಬಾದಶಾಹ ಎಂದು ಕರೆಯಲಾಗುತ್ತಿತ್ತು, ಎರಡನೇ ಇಬ್ರಾಹಿಂ ಆದಿಲ್ ಶಾ. ಎಂಟನೇ ಪ್ರಶ್ನೆ, ಡ್ಯಾಶ್ ಸಿಖ್ ಧರ್ಮದ ಪವಿತ್ರ ಗ್ರಂಥ. ಉತ್ತರ ಗುರುಗ್ರಂಥ ಸಾಹಿಬ. ಒಂಬತ್ತನೇ ಪ್ರಶ್ನೆ, ರಾಮಕೃಷ್ಣ ಮಿಷನ್ನ ಸ್ಥಾಪಕರು ಅಂತ ಕೇಳಿದ್ರು ಸ್ವಾಮಿ ವಿವೇಕಾನಂದರು. ಹತ್ತನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಅಧಿವೇಶನ ಡ್ಯಾಶ್ರಲ್ಲಿ ನಡೆಯಿತು ಅಂತ ಕೇಳಿದರೆ Bombay is the right answer. ಇನ್ನು ಹೊಂದಿಸಿ ಬರಿಬೇಕಾಗಿತ್ತು. ಸೊ ಉತ್ತರ ಹೇಳ್ತೀನಿ. ಗೌತಮಿ ಬಾಲ ಅಂತ ಇದೆ. ಸೊ ಅದು ಉತ್ತರ ನಾಸಿಕ್ನ ಗುಹಾಶಾಸನ ಅಂತದ್ದು ಬರ್ತದ, ಓಕೆನಾ. ಇನ್ನು ಎರಡನೇದು ಕಾನಿಷ್ಕ ಅಂತ ಇದೆ, ಸರಿಯಾದ ಉತ್ತರ ಶ್ರೀನಗರ. ಕುಮಾರವ್ಯಾಸ ಇದೆ, ಗದುಗಿನ ಭಾರತ. ಕಬೀರ ಇದೆ, ದೋಹಾ ಬರಬೇಕು. ಚಾರ್ಲ್ಸ್ ವುಡ್ ಅದ, ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ಮಹಾಸನ್ನದ್ದು ಅಂತಕ್ಕಂಥ ಆಯ್ಕೆಯನ್ನು ಬರಿಬೇಕಿತ್ತು. ಇನ್ನು 1 ಅಂಕದ ಪ್ರಶ್ನೆಗಳು, ಕುಶಾನರ ಮೂಲ ಸ್ಥಳ ಕೇಳಿದರೆ ಚೀನಾ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಮುಂದಿನ 13ನೇ ಪ್ರಶ್ನೆ, ರಾಷ್ಟ್ರಕೂಟರ ರಾಜಲಾಂಛನ ಯಾವುದು? ಸೊ ರಾಷ್ಟ್ರಕೂಟರ ರಾಜಲಾಂಛನ ಬಂದ್ಬಿಟ್ಟು ಗರುಡ ಅನ್ನೋದು ಸರಿಯಾದ ಉತ್ತರ. 14ನೇ ಪ್ರಶ್ನೆ, ಬಹಮನಿ ಮನೆತನದ ಸ್ಥಾಪಕ ಯಾರು? Alauddin Hasan Gangu Bahman Shah is the right answer. 15ನೇ ಪ್ರಶ್ನೆ, ದಾದಾಬಾಯಿ ನವರೋಜಿಯವರು ಬರೆದ ಕೃತಿ ಯಾವುದು ಅಂತ ಕೇಳಿದರೆ Poverty and un British rule in India is the right answer. ಮುನ್ನೇದು KPCCಯನ್ನು ವಿಸ್ತರಿಸಿ ಬರೀರಿ ಅಂತ ಕೇಳಿದ್ದಾರೆ. ಸೊ KPCCಯನ್ನು ವಿಸ್ತರಿಸಿ ಬರೆದಾಗ ಏನಾಗ್ತದಪ್ಪ ಅಂದ್ರೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಥವಾ ಪ್ರದೇಶ ಕಮಿಟಿ ಅಂತಕ್ಕಂಥದ್ದು ಬರ್ತದೆ. ಸೊ KPCC ಅನ್ನೋದು ವಿಸ್ತರಿಸಿ ಬರೆದಿದ್ದಾರೆ. 2 ಮಾರ್ಕ್ಸ್ ಕ್ವಶನ್ಸ್ ಕಡೆ ಹೋಗೋಣ. ಪ್ರಶ್ನೆ 17, ಸಿಂಧು ಜನರ ಶವ ಸಂಸ್ಕಾರ ಪದ್ಧತಿಗಳನ್ನು ತಿಳಿಸಿ. ಸೊ ಫಸ್ಟ್ ಸಿಂಧು ಜನರ ಶವ ಸಂಸ್ಕಾರ ಪದ್ಧತಿಗಳಂದರೆ ದಹನ, ಎರಡನೇದು ಹೂಳುವುದು. ಸೊ ಶವವನ್ನು ದಹನ ಮಾಡ್ತಾರೆ, ಇಲ್ಲವೇ ಶವವನ್ನು ಹೂಳ್ತಕ್ಕಂಥ ಪದ್ಧತಿಯನ್ನು ಮಾಡ್ತಾರೆ. 18ನೇ ಪ್ರಶ್ನೆ, ವೈದಿಕ ಕಾಲದ ಯಾವುದಾದರೂ ಇಬ್ಬರು ಮಹಿಳಾ ವಿದ್ವಾಂಸರನ್ನು ಹೆಸರಿಸಿರಿ. ಗಾರ್ಗಿ, ಮೈತ್ರೇಯಿ, ಶಾಶ್ವತಿ, ಲೋಪಮುದ್ರಾ, ವಿಶ್ವವರ, ಘೋಷ, ಅಪಾಲ. 19ನೇ ಪ್ರಶ್ನೆ, ಗೊಮಟೇಶ್ವರ ವಿಗ್ರಹವನ್ನು ಸ್ಥಾಪಿಸಿದವರು ಯಾರು ಮತ್ತು ಎಲ್ಲಿ? ಸೊ ಚಾವುಂಡರಾಯ ಏನು ಮಾಡ್ತಾನಪ್ಪ ಅಂದ್ರೆ ಶ್ರವಣ ಬೆಳಗೊಳದಲ್ಲಿ ಗೊಮಟೇಶ್ವರ ವಿಗ್ರಹವನ್ನು ಸ್ಥಾಪಿಸ್ತಾನೆ. 20ನೇ ಪ್ರಶ್ನೆ, ಪೊನ್ನ ಬರೆದ ಯಾವುದಾದರೂ ಎರಡು ಕೃತಿಗಳನ್ನು ಹೆಸರಿಸಿರಿ ಅಂತ ಕೇಳಿದರೆ ಶಾಂತಿ ಪುರಾಣ ಮತ್ತು ಭುವನೈಕ್ಯ ರಾಮಾಭ್ಯುದಯ ಅಂತಕ್ಕಂಥದ್ದು ಪೊನ್ನ ಬರೆದ ಎರಡು ಕೃತಿಗಳು. 21ನೇ ಪ್ರಶ್ನೆ, ಎರಡನೇ ತರೈನ್ ಕದನ ನಡೆದ ವರ್ಷ ಯಾವುದು, ಅದು ಯಾರ ಯಾರ ನಡುವೆ ನಡೆಯಿತು ಅಂತ ಕೇಳಿದ್ದಾರೆ. ಸೊ ಎರಡನೇ ತರೈನ್ ಕದನ ಸಾಮಾನ್ಯ ಶಕ ವರ್ಷ 1192ರಲ್ಲಿ ಶಹಬುದ್ದೀನ್ ಮಹಮ್ಮದ್ ಘೋರಿಗೂ ಮತ್ತು ಪೃಥ್ವಿರಾಜ್ ಚೌಹಾಣ್ ನಡುವೆ ನಡೆಯಿತು. 22ನೇ ಪ್ರಶ್ನೆ, ತೋದರ ಮಲ್ಲ ವರ್ಗೀಕರಿಸಿದ ಯಾವುದಾದರೂ ಎರಡು ಬಗೆಯ ಭೂಮಿಯ ವಿಧಗಳನ್ನು ಹೆಸರಿಸಿರಿ. ಒಂದನೇದು ಪೋಲಸ್, ಸತತ ಉಳುಮೆಯಲ್ಲಿರುವ ಭೂಮಿ. ಪರೌತಿ, 1 ಅಥವಾ 2 ವರ್ಷಗಳವರೆಗೆ ಬೀಳು ಬಿಟ್ಟ ಭೂಮಿ. ಚಚರ್, 3ರಿಂದ 4 ವರ್ಷಗಳ ಕಾಲ ಉಳುಮೆ ಮಾಡದಿದ್ದ ಭೂಮಿ. ಬಂಜರ್, 5 ವರ್ಷಗಳಿಗಿಂತ ಹೆಚ್ಚು ಕಾಲ ಉಳುಮೆ ಮಾಡದಿದ್ದ ಭೂಮಿ. ನೆನಪಿರಲಿ. 23, ಶಿವಾಜಿಯ ಮೇಲೆ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳನ್ನು ಹೆಸರಿಸಿರಿ. ತಾಯಿ ಜೀಜಾಬಾಯಿ, ವಿದ್ಯಾಗುರು ದಾದಾಜಿ ಕೊಂಡದೇವ, ಸಂತ ರಾಮದಾಸ ಮತ್ತು ತುಕಾರಾಮ್. ಈ 4 ಜನರು ಏನು ಮಾಡಿದಾರಪ್ಪ ಅಂದ್ರೆ ಶಿವಾಜಿಯ ವ್ಯಕ್ತಿತ್ವದ ಮೇಲೆ ಪ್ರಭಾವವನ್ನು ಬೀರಿರ್ತಕ್ಕಂಥ ಮಹನೀಯರು ಆಗಿದ್ದಾರೆ. 24ನೇ ಪ್ರಶ್ನೆ, ಚಿಕ್ಕದೇವರಾಜ ಒಡೆಯ ಇವರ ಯಾವುದಾದರೂ ಎರಡು ಬಿರುದುಗಳನ್ನು ತಿಳಿಸಿ ಅಂತ ಕೇಳಿದ್ರು. ನವಕೋಟಿ ನಾರಾಯಣ, ಕರ್ನಾಟಕ ಚಕ್ರವರ್ತಿ, ಅಪ್ರತಿಮ ವೀರ ತೆಂಕನರಾಜ, ರಾಜ ಜಗದೇವ, ಮಹಾರಾಷ್ಟ್ರ ಭೂಪಾಲ ಜಲರಿಪು ಇವೆಲ್ಲ ಏನಪ್ಪ ಅಂದ್ರೆ ಚಿಕ್ಕದೇವರಾಜ ಒಡೆಯರ ಒಂದು ಬಿರುದುಗಳು. ಮುಂದಿನ ಪ್ರಶ್ನೆ 25, ಭಾರತದಲ್ಲಿ ಡಚ್ಚರ ಯಾವುದಾದರೂ ಎರಡು ವ್ಯಾಪಾರ ಕೇಂದ್ರಗಳನ್ನು ಹೆಸರಿಸ್ರಿ. ಮಚಲಿಪಟ್ಟಣ, ನಾಗಪಟ್ಟಣ, ಬಲಿಪಟ್ಟಣ, ಚೆನ್ಸುರ, ಕೊಚ್ಚಿನ್, ಕಾಸಿಂ ಬಜಾರ್, ಮಾಹೆ, ಪುಲಿಕಾಟ್ ಇವೆಲ್ಲವುಗಳು ಕೂಡ ಭಾರತದಲ್ಲಿ ಡಚ್ಚರು ಸ್ಥಾಪಿಸಿದ ವ್ಯಾಪಾರದ ಕೇಂದ್ರಗಳು. 26, ಪ್ಲಾಸಿ ಕದನ ಯಾರ ಯಾರ ನಡುವೆ ನಡೆಯಿತು? ಸೊ ಪ್ಲಾಸಿ ಕದನ ಬಂದು ಬಿಟ್ಟು ಬಂಗಾಳದ ನವಾಬ ಸಿರಾಜುದ್ದೌಲ್ ಮತ್ತು ಬ್ರಿಟಿಷರ ರಾಬರ್ಟ್ ಕ್ಲೈವ್ ನಡುವೆ ನಡೆಯಿತು ಅಂತ ಬರೆದ್ರೆ ಸಾಕು. ಇನ್ನು ಹೋಗೋಣ 5 ಮಾರ್ಕ್ಸ್ ಕ್ವಶನ್, 1.5 ಪೇಜ್ ಬರಿಬೇಕು. ಓಕೆನಾ? ಸೊ 25ನೇ ಪ್ರಶ್ನೆ ಕೇಳಿದರೆ ಭಾರತದ ಇತಿಹಾಸದ ಮೇಲೆ ಪ್ರಭಾವ ಬೀರುವ ಭೂಗೋಳದ ಪ್ರಭಾವವನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಯಾವೆಲ್ಲ ಅಂಶಗಳನ್ನು ನೀವು ಎಕ್ಸ್ಪ್ಲೇನ್ ಮಾಡಬೇಕಂದ್ರೆ ಒಂದನೇದು ಹಿಮಾಲಯ ಪರ್ವತಗಳ ಬಗ್ಗೆ ಬರಿಬೇಕು, ಎರಡನೇದು ಉತ್ತರದ ಬಯಲಿನಗಳ ಬಗ್ಗೆ ಬರಿಬೇಕು, ಸಾರಿ ಒಂದನೇದು ಹಿಮಾಲಯ ಪರ್ವತಗಳು, ಎರಡನೇದು ಉತ್ತರದ ಬಯಲುಗಳು, ನೆಕ್ಸ್ಟ್ ಮರುಭೂಮಿ, ಪರ್ವತಗಳು, ದಕ್ಷಿಣದ ಪ್ರಸ್ಥಭೂಮಿಗಳ ಬಗ್ಗೆ ಬರಿಬೇಕು, ವಿವಿಧ ರಾಜಕೀಯ ಘಟಕಗಳನ್ನು ರೂಪಿಸಿವೆ. ಸೊ ಇಷ್ಟು ಪಾಯಿಂಟ್ಸ್ಗಳು ಏನು ಮಾಡಬೇಕಪ್ಪ ಅಂದ್ರೆ ನೀವು ಎಕ್ಸ್ಪ್ಲೇನನ್ನು ಮಾಡಬೇಕು ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವದಲ್ಲಿ. ಸೊ ಸ್ವಲ್ಪ ನಾನು ನಿಮಗೆ ನೀಟಾಗಿ ಹೇಳ್ತಾ ಹೋಗ್ತೀನಿ. ಸೊ ಏನೇನಪ್ಪ ಅಂದ್ರೆ ಹಿಮಾಲಯ ಪರ್ವತದ ಬಗ್ಗೆ ಏನು ಕೇಳಿದಾಗ ಏನು ಬರೀರಂದ್ರೆ, ಇದು ಭಾರತವನ್ನು ಏಷ್ಯಾ ಎನ್ನುಳಿದ ಎರಡು ಭಾಗಗಳಿಂದ ಪ್ರತ್ಯೇಕವನ್ನು ಮಾಡದ, ಭಾರತಕ್ಕೆ ನೈಸರ್ಗಿಕ ತಡೆಗೋಡೆ ನಿರ್ಮಿಸಿದೆ, ಭಾರತವನ್ನು ಉತ್ತರದ ಆಕ್ರಮಣಕಾರ ಶೀತ ಮಾರುತಗಳಿಂದ ರಕ್ಷಣೆಯನ್ನು ಮಾಡಿದೆ ಅಂತಕ್ಕದ್ದನ್ನು ಅಂಶಗಳನ್ನು ಇಲ್ಲಿ ನೀವು ಬರಿಬೇಕಿತ್ತು. ಇನ್ನು ನೆಕ್ಸ್ಟ್ ಪಶ್ಚಿಮದ ಮರುಭೂಮಿ ಮತ್ತು ದಕ್ಷಿಣದ ಮರುಭೂಮಿ ಬಂದಾಗ ಇಲ್ಲಿ ಜನ ಕಠಿಣ ಪರಿಶ್ರಮಿ ಹಾಗೂ ಯುದ್ಧ ಪ್ರಿಯರನ್ನಾಗಿ ಪರಿವರ್ತಿಸಿದೆ. ದಕ್ಷಿಣಕ್ಕಿರುವ ಸಮುದ್ರಗಳು ಒಂದು ಕಾಲದಲ್ಲಿ ತಡಬೇಲಿಗಳಾಗಿದ್ದವು, ಆದರೆ ನಂತರದಲ್ಲಿ ಇವು ಜಗತ್ತಿನ ಇತರ ಭಾಗಗಳೊಂದಿಗೆ ಸಂಪರ್ಕವನ್ನು ಬೆಳೆಸಲಿಕ್ಕೆ ಸಾಧ್ಯವಾಗಿದೆ. ಸೊ ಮುಂದೆ ಉಪಖಂಡದಲ್ಲಿರುವ ಭೌಗೋಳಿಕ ಭಿನ್ನತೆ, ವೈವಿಧ್ಯಮಯ ವಲಯ, ಆಮೇಲೆ ದ್ರಾವಿಡ, ಅಲ್ಪೈನ್, ಮಂಗೋಲಾಯ್ಡ್ ಮುಂತಾದ ಕುಲಗಳು, ವಿವಿಧ ಜನಾಂಗಗಳು ಇಲ್ಲಿ ಅಸ್ತಿತ್ವದಲ್ಲಿ ಇದ್ದವು. ಇನ್ನು ಉತ್ತರ ಮತ್ತು ದಕ್ಷಿಣದ ನದಿ ಬಯಲುಗಳಲ್ಲಿ ಏನು ಬರಿಬೇಕಂದ್ರೆ, ಅತಿ ಪುರಾತನ ಕಾಲದಿಂದ ಈ ದೇಶವನ್ನು ಕೃಷಿ ಪ್ರಧಾನ ದೇಶವನ್ನು ಮಾಡಿದ್ರು. ಅನೇಕ ರಾಜವಂಶಗಳ ಏಳು ಬೀಳಿಗೆ, ಧಾರ್ಮಿಕ, ಸಾಂಸ್ಕೃತಿಕ, ವಾಣಿಜ್ಯ ಕೇಂದ್ರಗಳ ಬೆಳವಣಿಗೆ ಮೇಲೆ ಸೊ ಇದು ಉತ್ತರ ಮತ್ತು ದಕ್ಷಿಣದ ನದಿ ಬಯಲುಗಳು ಪ್ರಭಾವವನ್ನು ಬೀರಿವೆ ಅಂತಕ್ಕಂಥ ಅಂಶಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಬರಿಬೇಕಿತ್ತು. ಸೊ ನಾನು ಮೇನ್ ಮೇನ್ ಆಗಿ ಹೇಳಿದ್ದೀನಿ, ಅಷ್ಟು ಎಕ್ಸ್ಪ್ಲೇನ್ ಮಾಡಿರಿ. ಹಿಮಾಲಯ ಪರ್ವತ, ಉತ್ತರದ ಬಯಲು, ಮರುಭೂಮಿ ಪರ್ವತ, ದಕ್ಷಿಣದ ಪ್ರಸ್ಥಭೂಮಿ, ಕರಾವಳಿ ತೀರಗಳು. ಸೊ ಇಷ್ಟು ನೀವೇನು ಮಾಡಬೇಕಪ್ಪ ಅಂದರೆ ಎಕ್ಸ್ಪ್ಲೇನ್ ಮಾಡಲೇಬೇಕಾಗಿತ್ತು 5 ಮಾರ್ಕ್ಸಿನ ಪ್ರಶ್ನೆಗೆ. ಇನ್ನು 28ನೇ ಪ್ರಶ್ನೆಗೆ ಬರ್ತೀನಿ. ಸಿಂಧೂ ನಾಗರಿಕತೆಯ ನಗರ ಯೋಜನೆಯನ್ನು ಬರೀರಿ ಅಂತ ಕೇಳಿದ್ದಾರೆ. ಇಲ್ಲಿ 6 ಪಾಯಿಂಟ್ ಬರ್ತಾವ, ಒಂದೊಂದು ಪಾಯಿಂಟನ್ನು ಒಂದು ಐದೈದು ಆರಾರು ಸಾಲುಗಳಲ್ಲಿ ಬರೀರಿ. ಮೊದಲನೇದು ನಗರ ಯೋಜನೆ. ಈ ಜನರು ವೈಜ್ಞಾನಿಕ ಒಳಚರಂಡಿ ವ್ಯವಸ್ಥೆಯನ್ನೊಳಗೊಂಡ ಯೋಜನಾಬದ್ಧ ನಗರಗಳನ್ನು ನಿರ್ಮಿಸಿದ್ರು. ನಗರ ಯೋಜನೆ ಸ್ವರೂಪ ಆಶ್ಚರ್ಯಕರವಾಗಿತ್ತು. ಕೆಲವು ನಗರಗಳು ಪಶ್ಚಿಮಕ್ಕೆ ಎತ್ತರದ ಪೀಠದ ಮೇಲೆ ನಿರ್ಮಿತ ಪುರದುರ್ಗ ಹೊಂದಿದ್ದು ಜನವಸತಿ ಪ್ರದೇಶ ಆಗಿತ್ತು. ಇನ್ನು ಎರಡನೇದು ಬೀದಿಗಳು. ಇವು ನೇರ ಒಂದೊಂದೊಂದು ಲಂಬವಾಗಿ ವಿಭಜಿಸಿತ್ತು. ನಗರದ ರಸ್ತೆಗಳು ಬೀದಿಗಳ ನಗರವನ್ನು ಆಯತಾಕಾರದ ಬಡಾವಣೆಗಳಾಗಿ ವಿಂಗಡಿಸಿತ್ತು. ರಸ್ತೆಯ ಬದಿಯಲ್ಲಿ ಬೀದಿ ದೀಪ, ಕಸದ ತೊಟ್ಟಿ ಇಟ್ಟಿದ್ದರು. ಒಳಚರಂಡಿ ವ್ಯವಸ್ಥೆ ಅಂದ್ರೆ ಮುಚ್ಚಿದ ಒಳಚರಂಡಿ ವ್ಯವಸ್ಥೆ. ಪ್ರತಿಯೊಂದು ಮನೆಗೆ ತನ್ನದೇ ಆದ ಒಳಚರಂಡಿ ವ್ಯವಸ್ಥೆ ಇತ್ತು. ಇದನ್ನು ಮನೆಗಳ ಒಳಚರಂಡಿಯನ್ನು ಸಾರ್ವಜನಿಕ ಒಳಚರಂಡಿಗೆ ಸಂಪರ್ಕ ಕೊಟ್ಟಿದ್ರು. ಇಟ್ಟಿಗೆಯಿಂದ ಮಾಡಿದ ಕಾಲುವೆಗಳು ಪ್ರತಿ ರಸ್ತೆಯುದ್ದಕ್ಕೂ ಸಾಗಿದ್ದವು. ಹೀಗೆ ಸಿಂಧು ಜನರು ಪರಿಪೂರ್ಣ ಒಳಚರಂಡಿ ವ್ಯವಸ್ಥೆಯನ್ನು ಹೊಂದಿದ್ರು. ಸೊ ಇಷ್ಟು ಒಳಚರಂಡಿ ವ್ಯವಸ್ಥೆಯಲ್ಲಿ ಪಾಯಿಂಟ್ಸ್ ಹಾಕಿ ಬರೀರಿ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂದ್ರೆ ಸ್ನಾನದ ಕೊಳ. ಇಲ್ಲಿ ಮೆಹೆಂಜೋದಾರೋವಿನಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಸ್ನಾನ ಕೊಳ ಸಿಕ್ಕದ. ಇದು ವಿಶಾಲವಾದ ಚೌಕಾಕಾರದ ಪ್ರಾಂಗಣ ಹೊಂದದ. ಬಿಸಿ ನೀರಿನ ಸ್ನಾನದ ವ್ಯವಸ್ಥೆ ಇತ್ತು. 39 ಅಡಿ ಉದ್ದ, 23 ಅಡಿ ಅಗಲ, 8 ಅಡಿ ಆಳದ ವಿಶಾಲವಾದ ಈಜುಗೊಳ ಇತ್ತು. ಇನ್ನು ಉಗ್ರಾಣಗಳ ಪಾಯಿಂಟ್ಸ್ಗಳಲ್ಲಿ ಏನು ಬರಬೇಕಂದ್ರೆ, ಈ ಮೆಹೆಂಜೋದಾರದಲ್ಲಿ ದೊಡ್ಡ ಉಗ್ರಾಣ ಕಂಡು ಬಂದದ. ಅದು 45.71 ಮೀಟರ್ ಉದ್ದ, 15.23 ಮೀಟರ್ ಅಗಲಾದ ಹರಪ್ಪ ಮತ್ತು ಕಾಲಿಬಂಗಲ್ನಲ್ಲಿ ಇಟ್ಟಿಗೆಗಳಿಂದ ಕಟ್ಟಿದ ವೇದಿಕೆಗಳಿದ್ದು, ಇದರ ಮೇಲೆ ಕಣಜಗಳನ್ನು ನಿರ್ಮಿಸಿದ್ದಾರೆ. ಈ ಉಗ್ರಾಣಗಳಲ್ಲಿ ಧಾನ್ಯಗಳನ್ನು ಸುರಕ್ಷಿತವಾಗಿ ಇಟ್ಟಿದ್ದಾರೆ. ಕಟ್ಟಡಗಳು. ಸಿಂಧು ಜನರು ರಸ್ತೆಗಳ ಬದಿಯಲ್ಲಿ ಮನೆ ಮತ್ತು ಇತರ ಕಟ್ಟಡಗಳನ್ನು ನಿರ್ಮಿಸಿದ್ರು. ಸುಟ್ಟ ಇಟ್ಟಿಗೆಗಳಿಂದ ಮೇಲ್ಛಾವಣಿ, ಒಂದಕ್ಕಿಂತ ಹೆಚ್ಚು ಕೋಣೆಗಳನ್ನು, ಒಂದಕ್ಕಿಂತ ಹೆಚ್ಚು ಮಹಡಿ ಮನೆಗಳಿತ್ತು. ಆಮೇಲೆ ಒಳಾಂಗಣದ ಸುತ್ತ ಕಂಬಗಳನ್ನು ಹಜಾರ, ಸ್ನಾನಗೃಹ, ಕಲ್ಲಿನ ನೆಲಾಸು, ಅಡುಗೆ ಕೋಣೆ, ಬಾವಿ ಮುಂತಾದವುಗಳನ್ನು ಕಟ್ಟಿದ್ರು. ಸೊ ಲೋಥಾಲ್ನಲ್ಲಿ ಹಡಗು ಕಟ್ಟೆ ಇತ್ತು ಅನ್ನೋದನ್ನು ಬರಿಬೇಕಿತ್ತು. ಇಷ್ಟು ಪ್ರಶ್ನೆ ಉತ್ತರ ಇತ್ತು. ಇನ್ನು ಚೋಳರ ಗ್ರಾಮಾಡಳಿತದ ಬಗ್ಗೆ ಕೇಳಿದ್ದಾರೆ. ಸೊ ಇದನ್ನು ಕಲ್ಕೊಂಡು ಹೋಗಲೇಬೇಕು, ಇಲ್ಲಿಂದ ಭಾಳ ನೀವು ಪ್ರಶ್ನೆಗಳು ಬರ್ತದ. ಸೊ ಚೋಳರ ಕಾಲದ ಗ್ರಾಮ ಆಡಳಿತ ಪದ್ಧತಿಯಲ್ಲಿ ಏನು ಬರಿಬೇಕಂದ್ರೆ, ಚೋಳರು ಉತ್ತಮ ಆಡಳಿತ ಪದ್ಧತಿಯನ್ನು ಕೊಟ್ಟಿದ್ರು. ಕೇಂದ್ರೀಕೃತ ಆಡಳಿತ ಪದ್ಧತಿ ಇತ್ತು. ಅರಸ ನಿರಂಕುಶ ಪ್ರಭುವಾಗಿರಲಿಲ್ಲ. ಯುವರಾಜನು ರಾಜನಾಗುವ ಪದ್ಧತಿ ಇತ್ತು. ಮಂತ್ರಿಮಂಡಲ ಅರಸನಿಗೆ ಸಹಾಯಕವಾಗಿತ್ತು. ಅರಸನ ಆಪ್ತ ವರ್ಗವನ್ನು ಉದನಕೂಟಂ ಅಂತ ಕರೀತಿದ್ರು. ಈ ಸಾಮ್ರಾಜ್ಯವನ್ನು ಅನೇಕ ಭಾಗಗಳನ್ನಾಗಿ ವಿಂಗಡಿಸಿದ್ರು. ಮಂಡಲ ಒಂದನೇ ರಾಜರಾಜ ಚೋಳನ ಕಾಲದಲ್ಲಿ 8 ಮಂಡಲ ಇತ್ತು. ಪ್ರತಿ ಮಂಡಲವನ್ನು ನಾಡುಗಳನ್ನಾಗಿ, ಸೊ ನಾಡುಗಳನ್ನು ಒಳನಾಡುಗಳಾಗಿ ವಿಂಗಡಿಸಿದ್ರು. ಈ ಗ್ರಾಮಾಡಳಿತವನ್ನು ಗ್ರಾಮ ಸಭೆಯನ್ನು ನಡೆಸ್ತಿದ್ರು. ಇನ್ನು ಗ್ರಾಮಾಡಳಿತದ ಮುಖ್ಯ ಲಕ್ಷಣ ಗ್ರಾಮ ಸ್ವಾಯತ್ತತೆ. ಅಂದ್ರೆ ಗ್ರಾಮಗಳ ಜನರು ತಾವೇ ಆಯ್ಕೆ ಮಾಡಿಕೊಂಡ ಪ್ರತಿನಿಧಿಗಳ ಮೂಲಕ ಆಡಳಿತ ಮಾಡ್ತಿದ್ರು. ಈ ಆಡಳಿತ ಪದ್ಧತಿ ಚೋಳರ ಕಾಲದಲ್ಲಿ ಪ್ರಸಿದ್ಧಿಯನ್ನು ಪಡೀತು. ಒಂದನೇ ಪರಾಂತಕನ ಉತ್ತರ ಮೇರೂರು ಶಾಸನ ಗ್ರಾಮಾಡಳಿತದ ಬಗ್ಗೆ ಸ್ಪಷ್ಟ ಮಾಹಿತಿ ಕೊಡ್ತದೆ. ಈ ಶಾಸನದ ಪ್ರಕಾರ ಉತ್ತರ ಮೇರೂರು ಗ್ರಾಮವನ್ನು 30 ಭಾಗಗಳನ್ನಾಗಿ ವಿಂಗಡಿಸಿದ್ರು. ಪ್ರತಿ ವಿಭಾಗದಿಂದ ಒಬ್ಬ ಸದಸ್ಯ 1 ವರ್ಷದ ಅವಧಿಗೆ ಆಯ್ಕೆಯನ್ನು ಮಾಡ್ತಿದ್ರು. ಕಡುವಲೆ ಅಂತಕ್ಕಂಥ ಪದ್ಧತಿಯಲ್ಲಿ ಇತ್ತು. ಆಮೇಲೆ ಇಲ್ಲಿನೂ ಕೂಡ ಚುನಾವಣೆಯನ್ನು ನಡೀತಿದ್ರು. ಸೊ ಚುನಾವಣೆಗೆ ಇರ್ತಕ್ಕಂಥ ಅರ್ಹತೆಗಳನ್ನು ಏನಿತ್ತು ಅಂತ ಹೇಳಿದ್ದಾರೆ. ಅಭ್ಯರ್ಥಿ ಕನಿಷ್ಠ ಅರ್ಧ ಎಕರೆ ತೆರಿಗೆ ಕೊಡೋ ಭೂಮಿ ಹೊಂದಿರಬೇಕು, ಸ್ವಂತ ಮನೆ ಇರಬೇಕು, 70 ವಯಸ್ಸಕ್ಕಿಂತ ಕಡಿಮೆ ಇರಬೇಕು, 35ಕ್ಕಿಂತ ಹೆಚ್ಚು, ವೇದ ಬ್ರಾಹ್ಮಣ ವ್ಯವಹಾರಿಕ ಜ್ಞಾನ ಇರಬೇಕು, ಉತ್ತಮ ಚಾರಿತ್ರ್ಯ ಇರಬೇಕು. ಅನರ್ಹತೆ ಏನಪ್ಪ ಅಂದ್ರೆ ಕಳೆದ 3 ವರ್ಷಗಳ ಕಾಲ ಸತತವಾಗಿ ಯಾವುದೇ ಒಂದು ಸಮಿತಿ ಸದಸ್ಯನಾಗಿದ್ದರೆ ಪುನರಾಯ್ಕೆಗೆ ಅನರ್ಹ. ಸಮಿತಿಯಲ್ಲಿದ್ದು ಲೆಕ್ಕಪತ್ರ ಸಲ್ಲಿಸದವರು, ಅವನ ಹತ್ತಿರದ ಸಂಬಂಧಿಕರು, ದುಷ್ಟರು, ಮೋಸಗಾರರು, ಬ್ರಾಹ್ಮಣ ಹತ್ಯೆ, ಮದ್ಯ ಸೇವನೆ, ಕಳ್ಳತನ, ವ್ಯಭಿಚಾರ ಆರೋಪರರು ಅನರ್ಹವನ್ನು ಹೊಂದಿದ್ರು. ಸೊ ಒಟ್ಟಾರೆಯಾಗಿ ಏನಪ್ಪ ಅಂದ್ರೆ ಚಿಕ್ಕ ಪ್ರಜಾಪ್ರಭುತ್ವ ರಾಜ್ಯಗಳು ಅಂತಾನೆ ಅವರ ಗ್ರಾಮಗಳನ್ನು ಕರೆದಿದ್ದಾರೆ. ಮುಂದಿನ ಪ್ರಶ್ನೆ, ಹೊಯ್ಸಳರ ವಾಸ್ತು ಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಸೊ ಒಂದು 9 ಲಕ್ಷಣಗಳು ಬರ್ತಾವ. ಒಂದನೇದು ನಕ್ಷತ್ರಾಕಾರದ ತಳಪಾಯ, ಎರಡನೇದು ಸುಮಾರು 4 ಅಡಿ ಎತ್ತರದ ನಕ್ಷತ್ರಾಕಾರದ ಜಗತಿ, ದೇವಾಲಯದ ಸುತ್ತಲಿರುವ ಜಗತಿ ತೆರೆದ ಪ್ರದಕ್ಷಿಣ ಪಥ, ವೈವಿಧ್ಯಮಯ ರಚನೆ, ವಿನ್ಯಾಸಗೊಳಗೊಂಡ ನುಣುಪಾದ ಕಂಬಗಳು, ಆಮೇಲೆ ವಿಸ್ತೃತ ಕೆತ್ತನೆ, ಸುಂದರವಾಗಿ ಕೆತ್ತಿರುವ ಮದನಿಕೆಯರ ವಿಗ್ರಹಗಳು, ವಿಶಾಲವಾದ ನವರಂಗ, ಭುವನೇಶ್ವರಿ, ಪಿರಮಿಡ್ನಾಕಾರದ ವಿಮಾನ, 1ರಿಂದ 5 ಗರ್ಭಗೃಹಗಳು ಅನ್ನೋದನ್ನು ನೀವೇನು ಮಾಡಬೇಕು, ಬರಿಬೇಕು. ಸೊ ಒಟ್ಟಾರೆ ಈ ಬೇಲೂರಿನ ಹೊಯ್ಸಳರ ಕಾಲದ ವಾಸ್ತುಶಿಲ್ಪ ಬೇಲೂರಿನ ಚನ್ನಕೇಶವ ದೇವಾಲಯ, ಹಳೇಬೀಡಿನ ಹೊಯ್ಸಳೇಶ್ವರ ದೇವಾಲಯ, ದೊಡ್ಡಗದ್ದವಳ್ಳಿಯ ಲಕ್ಷ್ಮೀ ದೇವಾಲಯ, ಗೋವಿಂದಹಳ್ಳಿಯ ಪಂಚಲಿಂಗೇಶ್ವರ, ತಲಕಾಡಿನ ಕೀರ್ತಿನಾರಾಯಣ, ಹರಿಹರದ ಹರಿಹರೇಶ್ವರ, ಇವೆಲ್ಲ ದೇವಾಲಯಗಳಲ್ಲಿ ನಾವು ಅವರ ಶೈಲಿಗಳನ್ನ ಏನು ಮಾಡ್ತೀವಪ್ಪ ಅಂದ್ರೆ ಕಾಣ್ತೀವಿ ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಲಾಸ್ಟ್ 10 ಮಾರ್ಕ್ಸ್ ಕ್ವಶನಲ್ಲಿ ಪ್ರತಿ ಸಲ ಕೇಳ್ತಾರ, ಗುಪ್ತರ ಕಾಲವನ್ನು ಸುವರ್ಣ ಯುಗ ಅಂತ ಏಕೆ ಕರೀತಾರೆ ಅಂತ ಕೇಳಿದ್ದಾರೆ. ಸೊ ಎಲ್ಲ ರಂಗಗಳಲ್ಲಿ ಬರಿಬೇಕು. ಸೊ ಫಸ್ಟ್ ಏನು ಬರೀತೀರಾ ಅಂದ್ರೆ ಪೀಠಿಕೆಯಲ್ಲಿ ಭಾರತೀಯ ಇತಿಹಾಸದಲ್ಲಿ ಗುಪ್ತರ ಕಾಲವನ್ನು ವಿಶಿಷ್ಟ ಸ್ಥಾನವನ್ನು ಹೊಂದದ. ಈ ಯುಗದ ಸರ್ವಾಂಗೀಣ ಬೆಳವಣಿಗೆಯಿಂದಾಗಿ ಯುರೋಪಿನ ಬರಹಗಾರರು ಈ ಕಾಲವನ್ನು ಗ್ರೀಸ್ನ ಪೆರಿಕ್ಲಿಸ್, ರೋಮ್ನ ಆಗಸ್ಟಸ್ ಸೀಸರ್, ಇಂಗ್ಲೆಂಡಿನ ರಾಣಿ ಎಲಿಜಬೆತಳ ಕಾಲಕ್ಕೆ ಹೋಲಿಸಿದ್ದಾರೆ. ಒಟ್ಟಾರೆ ಧರ್ಮ, ಶಿಕ್ಷಣ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ, ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಗುಪ್ತರು ಅಪಾರವಾದ ಸಾಧನೆಯನ್ನು ಮಾಡಿದರು. ಫಸ್ಟ್ ಪಾಯಿಂಟ್ ಬರೀರಿ, ಹಿಂದೂ ಧರ್ಮದ ಪುನರುತ್ಥಾನ. ಅಂದರೆ ಈ ಹಿಂದೂ ಧರ್ಮದ ಪುನರುತ್ಥಾನ ಗುಪ್ತ ಯುಗದ ಮುಖ್ಯ ಲಕ್ಷಣಗಳಲ್ಲಿ ಒಂದು. ಗುಪ್ತ ಸಾಮ್ರಾಟರು ಹಿಂದೂ ಧರ್ಮದ ಅನುಯಾಯಿಗಳು. ಆದಾಗ್ಯೂ ಅವರು ಜೈನ ಮತ್ತು ಬೌದ್ಧ ಧರ್ಮದ ಸಹಿಷ್ಣುತೆಗಾರರಾಗಿದ್ದರು. ಈ ಹಿಂದೂ ಧರ್ಮ ತುಂಬ ಪ್ರೋತ್ಸಾಹ ಪಡೀತದ, ಗುಪ್ತರ ರಾಜಧರ್ಮವಾಗ್ತದ. ವಿಷ್ಣು, ಶಿವ, ದುರ್ಗೆಯ ಆರಾಧನೆ ತುಂಬ ಜನಪ್ರಿಯವಾಗಿ ನಡೀತು. ಒಟ್ಟಾರೆ ಗುಪ್ತರ ಅರಸರು ವೈದಿಕ ವಿಧಿವಿಧಾನ ಸಂಪ್ರದಾಯಗಳನ್ನು ಆಚರಣೆಯನ್ನು ಮಾಡ್ತಿದ್ರು. ಅಶ್ವಮೇಧ, ವಾಜಪೇಯ, ರಾಜಸೂಯ ಯಾಗಗಳನ್ನು ಮಾಡ್ತಿದ್ರು. ಆಮೇಲೆ ಪರಮ ಭಾಗವತ ಎಂಬ ಬಿರುದನ್ನು ಹೊಂದಿದ್ರು ರಾಜರು. ವಿಷ್ಣುವಿನ ಮೇಲೆ ಅವರ ಭಕ್ತಿ ಸೂಚಿಸ್ತದೆ ಅನ್ನೋದನ್ನು ನೀವು ಬರಿಬೇಕು. ಇನ್ನು ಎರಡನೇ ಪಾಯಿಂಟ್ ಶಿಕ್ಷಣ. ಶಿಕ್ಷಣವು ಕೂಡ ತುಂಬ ಪ್ರವರ್ಧಮಾನಕ್ಕಿತ್ತು. ರಾಜರು ಸ್ವತಃ ವಿದ್ವಾಂಸರು ಮತ್ತು ಶಿಕ್ಷಣ ತಜ್ಞರಾಗಿದ್ದರು. ಗುಪ್ತರ ಕಾಲದಲ್ಲಿ ವಿಶ್ವವಿದ್ಯಾಲಯಗಳಿತ್ತು. ತಕ್ಷಶಿಲಾ, ನಳಂದ, ಅಜಂತ, ಸಾರನಾಥಗಳಲ್ಲಿ ಗುಪ್ತರ ಕಾಲದ ವಿಶ್ವವಿದ್ಯಾಲಯಗಳನ್ನು ಇತ್ತು. ಅಷ್ಟೇ ಅಲ್ಲದೆ ಪಾಟಲಿಪುತ್ರ ಮತ್ತು ವಲ್ಲಭಿ ಶಿಕ್ಷಣ ಕೇಂದ್ರವಿತ್ತು. ಪುರಾಣ, ಸಾಹಿತ್ಯ, ತತ್ವಶಾಸ್ತ್ರ, ಅಂಕಗಣಿತ, ಖಗೋಳಶಾಸ್ತ್ರ, ವಿಜ್ಞಾನ ವಿಷಯಗಳನ್ನು ಇಲ್ಲಿ ಕಲಿಸ್ತಿದ್ರು. ಸಾಹಿತ್ಯದಲ್ಲಿ ಏನು ಬರಿಬೇಕಂದ್ರೆ ಗುಪ್ತರ ಕಾಲದಲ್ಲಿ ಬರವಣಿಗೆ ರೂಪದಲ್ಲಿ ಸಾಹಿತ್ಯ ಬಂತು. ಸೊ ಅದಕ್ಕಾಗಿ ಸಂಸ್ಕೃತ ಸಾಹಿತ್ಯದ ಸುವರ್ಣಯುಗ ಅಂತ ಕರೆದಿದ್ದಾರೆ. ಸಮುದ್ರಗುಪ್ತ ಕವಿಗಳಲ್ಲಿ ರಾಜನಾದ ಅಲಹಾಬಾದ್ ಶಾಸನದಲ್ಲಿ ವಿವರಿಸಿದ್ದಾರೆ. ಆತ ಒಬ್ಬ ಕವಿ ಅಂತ. ಈತ ಶ್ರೇಷ್ಠ ಸಂಗೀತಗಾರ, ಪ್ರಸಿದ್ಧ ವೇದ ವಿದ್ವಾಂಸನಾಗಿದ್ದ. ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿ ನವರತ್ನರಿದ್ರು. ಕಾಳಿದಾಸ ಭಾರತದ ಶ್ರೇಷ್ಠ ಕವಿ, ನಾಟಕಕಾರನಾಗಿದ್ದ. ಮಾಳವಿಕಾಗ್ನಿಮಿತ್ರ, ವಿಕ್ರಮೋರ್ವಶೀಯ, ಶಾಕುಂತಲ ಅಂತ ನಾಟಕಗಳನ್ನು, ರಘುವಂಶ, ಕುಮಾರ ಸಂಭವ ಅಂತಕ್ಕಂಥ ಮಹಾಕಾವ್ಯ, ಮೇಘದೂತ ಮತ್ತು ಋತು ಸಂಹಾರ ಅಂತ ಗೀತಾ ಕಾವ್ಯಗಳನ್ನು ಬರೆದಿದ್ರು. ಇನ್ನು ಗುಪ್ತರ ಕಾಲದಲ್ಲಿರ್ತಕ್ಕಂಥ ಬೇರೆ ಬೇರೆ ಕವಿಗಳ ಕೃತಿಗಳನ್ನು ಹೇಳೋದಾದರೆ ಶೂದ್ರಕನ ಮೃಚ್ಛಕಟಿಕ, ಭಾರವಿಯ ಕಿರಾತಾರ್ಜುನೀಯ, ದಂಡಿಯ ಕಾವ್ಯಾದರ್ಶ ಮತ್ತು ದಶಕುಮಾರ ಚರಿತೆ, ವಿಶಾಖದತ್ತನ ಮುದ್ರಾ ರಾಕ್ಷಸ ಮತ್ತು ದೇವಿ ಚಂದ್ರಗುಪ್ತ, ವಿಷ್ಣು ಶರ್ಮನ ಪಂಚತಂತ್ರ, ಇವೆಲ್ಲ ಕೃತಿಗಳು ಏನಾಗಿತ್ತಪ್ಪ ಅಂದರೆ ಗುಪ್ತರ ಕಾಲದಲ್ಲಿ ಇತ್ತು ಅನ್ನೋದನ್ನು ಸೊ ಬರೆದ್ರೆ ಈ ಪಾಯಿಂಟ್ ಕ್ಲಿಯರ್ ಆಗ್ತದೆ. ಇನ್ನು ಮುಂದಿನ ಏನಪ್ಪ ಅಂದ್ರೆ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಹೋಗೋಣ. ಇಲ್ಲಿ ವಿಜ್ಞಾನ, ಗಣಿತ, ಖಗೋಳಶಾಸ್ತ್ರಜ್ಞ, ವೈದ್ಯಶಾಸ್ತ್ರ, ಲೋಹಶಾಸ್ತ್ರಗಳಲ್ಲಿ ಗುಪ್ತರು ಅಪಾರ ಪ್ರಗತಿಯನ್ನು ಸಾಧಿಸಿದ್ರು. ಆರ್ಯಭಟ ಗಣಿತಶಾಸ್ತ್ರಜ್ಞ ಮತ್ತು ಖಗೋಳ ವಿಜ್ಞಾನಿ. ಈತನ ಗ್ರಂಥ ಸೂರ್ಯ ಸಿದ್ಧಾಂತ, ಭೂಮಿ ತನ್ನ ಅಕ್ಷದ ಮೇಲೆ ಹೇಗೆ ಸುತ್ತುತ್ತದೆ ಅಂತ ಹೇಳಿದ್ದ. ಇನ್ನು ಆರ್ಯಭಟ್ಟಿ ಅಂತಕ್ಕಂಥ ಕೃತಿಯನ್ನು ಕೂಡ ಬರೆದಿದ್ದ. ತನ್ನ ಕೃತಿಯಲ್ಲಿ ದಶಮಾಂಶ ಪದ್ಧತಿ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾನೆ. ಇನ್ನು ಇನ್ನೋರ್ವ ಏನಪ್ಪ ಅಂದ್ರೆ ಬ್ರಹ್ಮಗುಪ್ತ. ಈತನೂ ಕೂಡ ಗಣಿತಶಾಸ್ತ್ರಜ್ಞ. ಈತ ಶೂನ್ಯದ ಪ್ರಾಮುಖ್ಯತೆಯನ್ನು ಹೇಳಿದ. ಆಮೇಲೆ ವರಾಹ ಮಿಹಿರ ಒಬ್ಬ ಶ್ರೇಷ್ಠ ವಿಜ್ಞಾನಿ. ಈತ ಪಂಚಸಿದ್ಧಾಂತಿಕ, ಬೃಹತ್ ಜಾತಕ, ಲಘು ಜಾತಕಗಳನ್ನು ಬರೆದಿದ್ದಾನೆ. ಆಮೇಲೆ ಈತನೂ ಕೂಡ ಖಗೋಳಶಾಸ್ತ್ರ, ಜೀವಶಾಸ್ತ್ರ, ಗಣಿತ ಮತ್ತು ಭೂಗೋಳಶಾಸ್ತ್ರಗಳಲ್ಲಿ ಪಂಡಿತನಾಗಿದ್ದ. ಸೊ ಬೃಹತ್ ಸಂಹಿತೆಗಳಲ್ಲಿ ಆಕಾಶಕಾಯಗಳ ಚಲನೆ ಕುರಿತು ವಿವರಣೆಯನ್ನು ಕೊಟ್ಟಿದ್ದಾನೆ ಅನ್ನೋದನ್ನು ಬರೀರಿ. ಧನ್ವಂತ್ರಿ ಭಾರತದ ವೈದ್ಯಶಾಸ್ತ್ರ ಪಿತಾಮಹ ಇದೇ ಕಾಲದಲ್ಲಿದ್ದ. ವಾಗ್ಭಟನ ಅಷ್ಟಾಂಗ ಸಂಗ್ರಹ. ದೆಹಲಿಯ ಸಮೀಪದ ಮೆಹ್ರೋಲಿಯಲ್ಲಿ ಒಂದು ಕಬ್ಬಿಣದ ಸ್ತಂಭ ಇತ್ತು. ಸೊ ಇದನ್ನು ಕೂಡ ನೀವು ಇಲ್ಲಿ ಬರಿಬೋದು. ಇನ್ನು ಕಲೆ ಮತ್ತು ವಾಸ್ತುಶಿಲ್ಪಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಕಲೆ ಇತ್ತು. ಮಥುರಾ, ಬನಾರಸ್, ಪಾಟ್ನಾ, ಉದಯಗಿರಿ, ದೇವಗಢಗಳಲ್ಲಿ ಕಲಾ ಚಟುವಟಿಕೆಯ ಕೇಂದ್ರಗಳು. ದೇವಗಢನ ದಶಾವತಾರ ದೇವಾಲಯ ಗುಪ್ತರ ಮೊದಲ ದೇವಾಲಯ, ಭೂಮಾರದ ಶಿವ ದೇವಾಲಯ, ಬಿಟ್ಟಿರ್ಗಾವ್ನ ಇಟ್ಟಿಗೆ ದೇವಾಲಯ ಗುಪ್ತರ ದೇವಾಲಯಗಳಿತ್ತು ಅನ್ನೋದನ್ನು ಬರಿಬೇಕಿತ್ತು. ಇನ್ನು ನೆಕ್ಸ್ಟ್ ಮುಂದಿನ ಏನಪ್ಪ ಅಂದ್ರೆ ಚಿತ್ರಕಲೆಗಳ ಬಗ್ಗೆನೂ ಕೂಡ ಬರೀರಿ. ಗ್ವಾಲಿಯರ್ ಸಮೀಪದ ಬಾಗ್ನ ಗೋಡೆಗಳ ಮೇಲೆ ವರ್ಣಕಲೆಯನ್ನು ಇತ್ತು. ಗುಪ್ತರಸರು ಅಜಂತಾದಲ್ಲಿ ಗುಹಾಂತರ ದೇವಾಲಯಗಳನ್ನು ಕಟ್ಟಿದ್ರು. ಗುಪ್ತರ ಕಾಲದ ಕಲಾವಿದರು ಬುದ್ಧನ ಜೀವನಕ್ಕೆ ಸಂಬಂಧಪಟ್ಟ ಚಿತ್ರಗಳನ್ನು ಚಿತ್ರಿಸಿದ್ರು. 17ನೇ ಗುಹೆಯಲ್ಲಿನ ತಾಯಿ ಮಗು ವರ್ಣಚಿತ್ರ ನೈಜತೆ ಮತ್ತು ಸುಂದರ ಇದೆ ಅಂತ ಬರೆದ್ರೆ ಸಾಕು. ಮುಂದಿನ ಒಂದು ಪ್ರಶ್ನೆ ಕೇಳಿದಾರ, ಮೊಹಮ್ಮದ್ ಬಿನ್ ತುಘಲಕನ ಆಡಳಿತ ಪ್ರಯೋಗಗಳನ್ನು ವಿಮರ್ಶಾತ್ಮಕವಾಗಿ ವಿವರಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಒಟ್ಟೊಂದು ಮೂರು ಬರ್ತಾವ, ಆ ಮೂರನ್ನು ಕೂಡ ನೀವು ಬರಿಬೇಕು. ಸೊ ಫಸ್ಟ್ ಮೊಹಮ್ಮದ್ ಬಿನ್ ತುಘಲಕ್. ಈತ ಘಿಯಾಸುದ್ದೀನ್ ತುಘಲಕ್ನ ಮಗ ರಾಜಕುಮಾರ ಜೂನಾ ಖಾನನ ಮೊಹಮ್ಮದ್ ಬಿನ್ ತುಘಲಕ್ ಎಂಬ ಬಿರುದಿನೊಂದಿಗೆ ಸಾಮಾನ್ಯ ಶಕ 1325ರಲ್ಲಿ ಸಿಂಹಾಸನಕ್ಕೆ ಬರ್ತಾನ. ಈತ ತುಘಲಕ್ ವಂಶದ ದೊರೆ, ಸೈನಿಕ, ಆರ್ಥಿಕ, ಆಡಳಿತಾತ್ಮಕ ಪ್ರಯೋಗಕ್ಕಾಗಿ ಹೆಸರುವಾಸಿ. ಮೊದಲನೇದು ದುವಾ ಪ್ರದೇಶಗಳಲ್ಲಿ ತೆರಿಗೆಯನ್ನು ಹೆಚ್ಚಳ ಮಾಡ್ತಾನೆ, ನೆನಪಿಟ್ಕೊಡ್ರಿ. ಸೊ ಮೊಹಮ್ಮದ್ ಬಿನ್ ತುಘಲಕ್ ತನ್ನ ಸಾಮ್ರಾಜ್ಯದ ಆದಾಯವನ್ನು ಹೆಚ್ಚಳ ಮಾಡಲಿಕ್ಕೆ ಗಂಗಾ ಮತ್ತು ಯಮುನಾ ನದಿಗಳ ಫಲವತ್ತಾದ ದೋವಾ ಪ್ರದೇಶದ ಮೇಲೆ ತೆರಿಗೆಯನ್ನು ಹೆಚ್ಚಿಸ್ತಾನೆ. ಈತ ಕಾರ್ಯಸಾಧುವಾದ ನಿರ್ಧಾರವಾಗಿದ್ದರೂ ತೆರಿಗೆ ಹೆಚ್ಚಳ ತುಂಬ ಜನಪ್ರಿಯ, ತುಂಬ ಹೆಚ್ಚಾಗ್ತದ. ಮಳೆ ಕೊರತೆಯಿಂದಾಗಿ ರೈತರು ಅಸಂತುಷ್ಟರಾಗಿದ್ದ ಸಮಯದಲ್ಲಿ ಇದನ್ನು ಜಾರಿಗೆ ಮಾಡ್ತಾನೆ. ಸೊ ಮೊಹಮ್ಮದ್ ಬಿನ್ ತುಘಲಕ್ ಈ ಕ್ರಮದಿಂದ ಈತನ ಜನಪ್ರಿಯತೆ ಕಡಿಮೆ ಆಗ್ತದೆ. ಎರಡನೇದು ರಾಜಧಾನಿಯ ವರ್ಗಾವಣೆ. ಈತ ರಾಜಧಾನಿಯನ್ನು ಏನು ಮಾಡ್ತಾನಪ್ಪ ಅಂದರೆ ದೆಹಲಿಯಿಂದ ದೇವಗಿರಿಗೆ, ದೇವಗಿರಿಯಿಂದ ದೆಹಲಿಗೆ ವರ್ಗಾವಣೆಯನ್ನು ಮಾಡ್ತಾನೆ. ಒಂಥರ ದ್ವಂದ್ವ ಆಡಳಿತವನ್ನು ಏನು ಮಾಡ್ತಾನಪ್ಪ ಅಂದ್ರೆ ರಾಜಧಾನಿಯ ವರ್ಗಾವಣೆಯಲ್ಲಿ ಮಾಡ್ತಾನೆ. ಅದನ್ನು ಕೂಡ ಕೊಟ್ಟಿದ್ದೀನಿ. ಸೊ ಅದನ್ನು ಕೂಡ ಸ್ವಲ್ಪ ತಾವು ಏನು ಮಾಡ್ರಿ, ನೀಟಾಗಿ ಪಾಸ್ ಮಾಡಿ ನೋಡ್ಕೊಡ್ರಿ. ಇನ್ನು ಮೂರನೇ ಪಾಯಿಂಟ್ ಏನು ಬರಿಬೇಕಪ್ಪ ಅಂತಂದ್ರೆ ಸಾಂಕೇತಿಕ ನಾಣ್ಯಗಳ ಚಲಾವಣೆ ಪದ್ಧತಿ ಅಂತ ಬರೀರಿ. ಇಲ್ಲಿ ಏನಾಗಿತ್ತಂದ್ರೆ ದುಬಾರಿ ಲೋಹಗಳಾಗಿರ್ತಕ್ಕಂಥ ಚಿನ್ನ ಮತ್ತು ಬೆಳ್ಳಿಗಳನ್ನು ಉಳಿತಾಯ ಮಾಡಲಿಕ್ಕೆ ಈತ ಏನು ಮಾಡ್ತಾನೆ, ತಾಮ್ರದ ನಾಣ್ಯಗಳನ್ನು ಅಚ್ಚು ಹಾಕ್ತಾನೆ. ಬಟ್ ಇದು ಸರ್ಕಾರದ ಏಕಸ್ವಾಮ್ಯದಲ್ಲಿ ಇರೋದಿಲ್ಲ. ತಾಮ್ರದ ನಕಲಿ ನಾಣ್ಯಗಳು ಪ್ರವಾಹವೇ ಹರಿತದ. ಜನರು ತೆರಿಗೆಗಳನ್ನು ನಕಲಿ ನಾಣ್ಯಗಳ ಮೂಲಕ ಪಾವತಿಸ್ತಾರೆ. ಹೀಗಾಗಿ ಈ ನಾಣ್ಯ ಮೌಲ್ಯವನ್ನು ಕಳೆದುಕೊಳ್ತದ. ಮತ್ತೆ ತಾಮ್ರದ ನಾಣ್ಯಗಳನ್ನು ಹಿಂಪಡಿತಾನೆ. ಹೀಗಾಗಿ ಏನಾಗ್ತದ, ನಾಣ್ಯ ಸುಧಾರಣೆ ಕೂಡ ವಿಫಲವಾಗ್ತದ ಅನ್ನೋದನ್ನು ಬರಿಬೇಕು. ಒಟ್ಟಾರೆ ಡಾಕ್ಟರ್ VA Smith ಅವ್ರು ಏನು ಹೇಳಿದಾರೆ ಅಂದ್ರೆ ತುಘಲಕ್ ಒಬ್ಬ ಪರಸ್ಪರ ವಿರುದ್ಧ ಗುಣಗಳ ಮಿಶ್ರಣ ಅಂತ ಹೇಳಿದ್ದಾರೆ. ಬಟ್ ಈತ ಸುಶಿಕ್ಷಿತ ವಿದ್ವಾಂಸ, ಒಳ್ಳೆಯ ವಾಗ್ಮಿ, ಪ್ರತಿಭಾವಂತ ಕಲಾಲಿಪಿಕಾರ, ಧರ್ಮನಿಷ್ಠ ಮುಸಲ್ಮಾನನಾಗಿದ್ದ. ಗಣಿತ, ಖಗೋಳ, ತತ್ವಶಾಸ್ತ್ರ, ತರ್ಕಶಾಸ್ತ್ರಗಳಲ್ಲಿ ಪಾಂಡಿತ್ಯವಿತ್ತು. ಈತನ ನೀತಿಗಳು ಸರಿಯಾಗಿದ್ದರೂ ಜಾರಿ ಯೋಜನೆ ಸಮರ್ಪಕವಾಗಿಲ್ಲ. ಒಟ್ಟಾರೆ ವೈರುಧ್ಯಗಳ ಮಿಶ್ರಣ ಅಂತ ಇವರನ್ನು ಕರೀತಾರೆ. 1351ರಲ್ಲಿ ಸಿಂಧ್ ಎಂಬಲ್ಲಿ ಮರಣ ಹೊಂದಿದ ಅನ್ನೋದನ್ನು ಬರೆದ್ರೆ ಈ ಪ್ರಶ್ನೆ ಉತ್ತರ ಕರೆಕ್ಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಇಮ್ಮಡಿ ಪುಲಿಕೇಶಿಯ ಸಾಧನೆಗಳನ್ನು ವಿವರಿಸಿರಿ. ಇಲ್ಲಿ ಇಮ್ಮಡಿ ಪುಲಿಕೇಶಿಯ ಸಾಧನೆಗಳು ಭಾಳ ಇದಾವೆ. ಆದ್ರೂ ನಾನು ಕೂಡ ನಿಮಗೆ ಲೈಟಾಗಿ ಸ್ವಲ್ಪ ಹೇಳ್ತೀನಿ. ಅದನ್ನು ಕೂಡ ತಾವುಗಳು ನೋಡ್ಕೊಡ್ರಿ. ಇಮ್ಮಡಿ ಪುಲಿಕೇಶಿ ಶ್ರೇಷ್ಠ ಚಾಲುಕ್ಯ ದೊರೆಯಾದ ಕೀರ್ತಿವರ್ಮನ ತಂದೆಯ ಮರಣಾನಂತರ ಅಧಿಕಾರದಲ್ಲಿದ್ದಾಗ ಮಂಗಳೇಶನ ಅಧಿಕಾರ ನೀಡಲು ನಿರಾಕರಿಸಿದಾಗ ಎಳಪಟ್ಟು ಸಿಂಜಿ ಎಂಬಲ್ಲಿ ನಡೆದ ಕದನ. ಮಂಗಳೇಶನ ಹತ್ಯೆ, ಪುಲಿಕೇಶಿ 609ರಲ್ಲಿ ಕಿರೀಟಧಾರಣೆ. ಸಿಯುಕಿ ಹರ್ಷಚರಿತೆ ಐಹೊಳೆ ಶಾಸನದಿಂದ ಮಾಹಿತಿ ಸಿಗ್ತದ. ಅಪ್ಪಾಯಿಕ ಗೋವಿಂದನ ಮೇಲೆ ದಾಳಿ ಮಾಡಿ ಸೋಲಿಸ್ತಾನ. ಬನವಾಸಿ, ಕೊಂಕಣ, ಅಳುಪ, ತಲಕಾಡುಗಳನ್ನು ವಶಪಡಿಸ್ತಾನ. ಆಟ ಮಾಳವ ಗೂರ್ಜರರನ್ನು ಸೋಲಿಸ್ತಾನ. 634ರಲ್ಲಿ ಹರ್ಷವರ್ಧನನೊಂದಿಗೆ ನಡೆದ ಯುದ್ಧದಲ್ಲಿ ಗೆಲುವು ಹೊಂದಿ ಪರಮೇಶ್ವರ ಅಂತ ಬಿರುದನ್ನು ಪಡಿತಾನ. ಪೂರ್ವದ ದಾಳಿ ನಡೆಸಿ ಕೋಸಲ, ಕಳಿಂಗ, ಶಿಷ್ಟಪುರ, ವೆಂಗಿಯನ್ನು ವಶಪಡಿಸಿಕೊಳ್ತಾನ. ಸಹೋದರ ವಿಷ್ಣುವರ್ಧನನ ನೇಮಕ ಮಾಡ್ತಾನ. ಕಂಚಿಯ ದಾಳಿ ಒಂದನೇ ಮಹೇಂದ್ರವರ್ಮನನ್ನ ಪೊಲ್ಲಿಲೂರು ಯುದ್ಧದಲ್ಲಿ ಸೋಲಿಸ್ತಾನ. ಆಮೇಲೆ ಚೋಳ ಮತ್ತು ಚೇರರಿಂದ ಕಪ್ಪ ಕಾಣಿಕೆ ಪಡಿತಾನ. ಪಲ್ಲವ ಒಂದನೇ ನರಸಿಂಹವರ್ಮ 642ರಲ್ಲಿ ಈತನನ್ನ ಪೇರಿಯಾನ ಮನಿದುಂಗಲ್ ಸುರಮಾರಗಳಲ್ಲಿ ಸೋಲಿಸಿ ವಾತಾಪಿ ಕೊಂಡನ ಬಿರುದನ್ನು ಪಡಿತಾನ. ಇಷ್ಟೆಲ್ಲ ಇದಾವ. ಅದನ್ನು ಕೂಡ ನಾನು ಶಾರ್ಟಾಗಿ ಹೇಳಿದ್ದೀನಿ. ಇನ್ ಲಾಸ್ಟ್ ಮೋಸ್ಟ್ ರಿಪೀಟೆಡ್ ಕ್ವಶನ್, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣ ಮತ್ತು ಪರಿಣಾಮಗಳು. ಅದನ್ನು ಸ್ವಲ್ಪ ನೋಡ್ಕೊಂಡು ಹೋಗಿ, ಈ ಪ್ರಶ್ನೆಯೂ ಕೂಡ ಬರ್ತದೆ. ಇಲ್ಲಿ ಒಂದೇದು ಏನಪ್ಪ ಅಂದ್ರೆ ರಾಜಕೀಯ ಕಾರಣಗಳು. ನೀವು ರಾಜಕೀಯ ಕಾರಣಗಳಲ್ಲಿ ಎರಡೇ ಎರಡು ಪಾಯಿಂಟ್ ಬರಬೇಕು. ಒಂದೇದು ದತ್ತು ಮಕ್ಕಳಿಗೆ ಹಕ್ಕಿಲ್ಲದ ನೀತಿ, ಇನ್ನೊಂದು ಸಹಾಯಕ ಸೈನ್ಯ ಪದ್ಧತಿ. ಈ ಎರಡೂ ನೀತಿಗಳಿಂದ ಏನಾಯ್ತಪ್ಪ ಅಂದರೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣ ಆಯಿತು. ಇನ್ನು ಆಡಳಿತಾತ್ಮಕ ಕಾರಣಗಳಂತ ಏನಪ್ಪ ಅಂದ್ರೆ ಬ್ರಿಟಿಷರು ಏನು ಮಾಡ್ತಾರೆ, ಭಾರತದ ಸಾಂಪ್ರದಾಯಿಕ ಆಡಳಿತ ಪದ್ಧತಿಯನ್ನು ತೆಗೆದುಹಾಕ್ತಾರೆ. ಇದರಿಂದ ಸ್ಥಳೀಯ ಆಡಳಿತಗಾರರು ನಿರುದ್ಯೋಗಿಗಳಾಗ್ತಾರೆ ಅಂತಕ್ಕಂಥದ್ದು ಬರಿಬೇಕಿತ್ತು. ಇನ್ನು ಮತ್ತೆ ಆಡಳಿತದಲ್ಲಿ ಏನಪ್ಪ ಅಂದರೆ ಕಾನೂನಿನ ಆಡಳಿತ ಮತ್ತು ಕಾನೂನಿನ ದೃಷ್ಟಿಯಲ್ಲಿ ಸಮಾನತೆ ಎಂಬ ತತ್ವಗಳನ್ನು ಇತ್ತು. ಆಮೇಲೆ ಹಿಂದೂಗಳ ಧರ್ಮಶಾಸ್ತ್ರ ಮತ್ತು ಮುಸ್ಲಿಮರ ಶರಿಯತ್ ಮೇಲೆ ಅವರು ಏನು ಮಾಡ್ತಾರೋ ನ್ಯಾಯದಾನವನ್ನು ಕೊಡ್ತಾರೆ. ಉನ್ನತ ಹುದ್ದೆಗಳು ಭಾರತೀಯರಿಗೆ ಇರಲಿಲ್ಲ, ಕಡಿಮೆ ಸಂಬಳದ ನೌಕರಿಗಳು ಕೇವಲ ಭಾರತೀಯರಿಗೆ ಇತ್ತು. ಇಷ್ಟನ್ನು ಬರೀರಿ. ಇನ್ನು ಆರ್ಥಿಕ ಕಾರಣಗಳಲ್ಲಿ ಏನು ಬರಿಬೇಕಂದ್ರೆ, ಇವರು ಇಂಗ್ಲೆಂಡಿನ ಕೈಗಾರಿಕಾ ಕ್ರಾಂತಿಯನ್ನು ಮಾಡ್ತಾರೆ, ಇಂಗ್ಲೆಂಡಿನ ವಸ್ತುಗಳನ್ನು ಆಮದುಗಳನ್ನು ಮಾಡ್ತಾರೆ, ವ್ಯಾಪಾರದ ಮೇಲೆ ಏಕಸ್ವಾಮ್ಯವನ್ನು ಸ್ಥಾಪಿಸ್ತಾರೆ. ಆಮೇಲೆ ಭಾರತದ ಕುಶಲಕರ್ಮಿಗಳು ನಿರುದ್ಯೋಗಿಗಳಾಗ್ತಾರೆ, ಭಾರತದ ಕೈ ಕಸುಬುಗಳು ತೊಂದರೆ ಆಗ್ತವೆ. ಒಟ್ಟಾರೆ ಈ ನೀತಿಗಳು ರೈತರಿಗೆ ಹಾನಿಕಾರಕ ಆಗ್ತವೆ. ಇನ್ನು ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣಗಳಲ್ಲಿ ಸಾಮಾಜಿಕದಲ್ಲಿ ಮುಖ್ಯವಾಗಿರ್ತಕ್ಕಂಥ ಸತಿ ಪದ್ಧತಿ, ಬಾಲ್ಯ ವಿವಾಹ, ಮನುಷ್ಯ ಮತ್ತು ಪ್ರಾಣಿ ಬಲಿಗಳು, ಬುರ್ಕಾ ಪದ್ಧತಿಗಳು ಇವೆಲ್ಲವುಗಳು ಇರ್ತಾವೆ. ಸೊ ಒಟ್ಟಾರೆ ಭಾರತೀಯರನ್ನ ಅವರು ಅವಮಾನಿಸಿದ್ರು ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಒಟ್ಟಾರೆ ಅವರು ಕ್ರಿಶ್ಚಿಯನ್ ಧರ್ಮವನ್ನು ಮತಾಂತರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮಿಷನರಿ ಮತ್ತು ಕಾನ್ವೆಂಟ್ಗಳ ಮೂಲಕ ಇಂಗ್ಲಿಷ್ ಶಿಕ್ಷಣ ಮತ್ತು ಸಂಸ್ಕೃತಿಯನ್ನು ಭಾರತದಲ್ಲಿ ಪಸರಿಸ್ತಾರೆ ಅನ್ನೋದನ್ನು ನೀವು ಬರೀರಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂದ್ರೆ ಸೈನಿಕ ಕಾರಣಗಳಂತಂದ್ರೆ, ಸೊ ಸೈನ್ಯ ವ್ಯವಸ್ಥೆಯಲ್ಲಿ ಕೂಡ ಭಾರತೀಯರಿಗೆ ಕೇವಲ ಕೆಳಮಟ್ಟದ ಹುದ್ದೆಗಳಿತ್ತು. ಆಮೇಲೆ ಬ್ರಿಟಿಷರಿಗೆ ಉನ್ನತ ಹುದ್ದೆಗಳನ್ನು ಕೊಟ್ಟಿದ್ರು. ಸೊ ಆಮೇಲೆ ಹಿಂದೂಗಳ ಧಾರ್ಮಿಕ ನಂಬಿಕೆಗೆ ಅವರು ವಿರುದ್ಧವಾಗಿರ್ತಕ್ಕಂಥ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾರೆ ಅನ್ನೋದನ್ನು ನೀವು ಬರಿಬೇಕಿತ್ತು. ಇನ್ನು ತಕ್ಷಣದ ಕಾರಣಗಳಲ್ಲಿ ಏನಪ್ಪ ಅಂದ್ರೆ, ಈ ಬ್ರಿಟಿಷರು ಹೊಸ ಎನ್ಫೀಲ್ಡ್ ಬಂದೂಕುಗಳಿಗೆ ಏನು ಮಾಡಿದ್ರು, ತೋಟಗಳನ್ನು ಸೇರಿಸಿದ್ರು. ಇದನ್ನು ಹಲ್ಲಿನಿಂದ ಹರಿದು ತೆಗಿಬೇಕಾಗಿತ್ತು. ಬಟ್ ಈ ತೋಟಗಳಿಗೆ ದನ ಮತ್ತು ಹಂದಿಯ ಕೊಬ್ಬನ್ನು ಸವರಿಸಿದ್ರು ಅಂತಕ್ಕಂಥ ವದಂತಿತ್ತು. ಬಟ್ ಹಿಂದೂಗಳು ಈ ದನಗಳನ್ನು ಪವಿತ್ರ ಅಂತ ತಿಳಿದಿದ್ರು. ಆಮೇಲೆ ಮುಸ್ಲಿಮರು ಹಂದಿಗಳನ್ನು ನಿಷಿದ್ಧವಿತ್ತು. ಸೊ ಹಾಗಾಗಿ ಏನಪ್ಪ ಅಂದ್ರೆ, ಸೊ ತತ್ಕ್ಷಣವಾಗಿರ್ತಕ್ಕಂಥ ಕಾರಣ ಇದೇ ಘಟನೆ ಆಯಿತು. ಇನ್ನು ಏನು ಪರಿಣಾಮಗಳನ್ನು ಬರಿಬೇಕಂದ್ರೆ, ಒಟ್ಟಾರೆಯಾಗಿ ಈ ಘಟನೆ ಭಾರತೀಯರ ರಾಷ್ಟ್ರಾಭಿಮಾನ ಎತ್ತಿ ತೋರಿಸ್ತದ. ಹಿಂದೂ ಮುಸ್ಲಿಮರು ಒಟ್ಟಾಗಿ ಬ್ರಿಟಿಷರ ವಿರುದ್ಧ ಹೋರಾಡ್ತಾರೆ. ಈಸ್ಟ್ ಇಂಡಿಯಾ ಕಂಪನಿ ಆಳ್ವಿಕೆ ರದ್ದು ಮಾಡ್ತದ. ಆಮೇಲೆ ರಾಣಿ ವಿಕ್ಟೋರಿಯಾ 1858ರಲ್ಲಿ ಘೋಷಣೆಯನ್ನೇ ಹೊರಡಿಸಿಬಿಡ್ತಾಳೆ. ಇನ್ನು ನೆಕ್ಸ್ಟ್, ಈ ಬ್ರಿಟಿಷ್ ಸರ್ಕಾರ ಇನ್ನು ಮುಂದೆ ಯಾವುದೇ ರೀತಿಯಾಗಿರ್ತಕ್ಕಂಥ ರಾಜ್ಯಗಳನ್ನ ವಿಲೀನ ಮಾಡೋದಿಲ್ಲ. ದತ್ತುಪುತ್ರರನ್ನು ಪಡೆದುಕೊಳ್ಳುವ ಭಾರತೀಯ ಅರಸರ ಹಕ್ಕನ್ನು ಮಾನ್ಯ ಮಾಡ್ತಾರೆ. ಬ್ರಿಟಿಷ್ ಸರ್ಕಾರ ಭಾರತೀಯರ ಧಾರ್ಮಿಕ ವಿಷಯದಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ. ಭಾರತೀಯರಿಗೆ ಆಡಳಿತದಲ್ಲಿ ಹೆಚ್ಚಿನ ಅವಕಾಶಗಳನ್ನು ಕೊಡ್ತಾರೆ ಅನ್ನೋದನ್ನು ಬರೀದ್ರು. ಇನ್ನು ಲಾಸ್ಟ್ ಮೊಘಲರ ಆಳ್ವಿಕೆ ಕೂಡ ಕೊನೆಗೊಂಡಿತ್ತು. ಇನ್ನು ಕಾಲಾನುಕ್ರಮದಲ್ಲಿ ಬರಿಬೇಕಾಗಿತ್ತು. ಸೊ ಘಟನೆಗಳನ್ನು ಈ ಥರ ಬರೀರಿ. ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆ 324, ಮಾನ್ಯಖೇಟಕ್ಕೆ ಸುಲೇಮಾನನ ಘಟನೆ 851, ಶಿವಾಜಿಯ ಪಟ್ಟಾಭಿಷೇಕ 1674, ಸತಿ ಪದ್ಧತಿ ನಿಷೇಧ 1829, ರಾಜ್ಯ ಪುನರ್ವಿಂಗಡಣಾ ಸಮಿತಿ 1953. ಇನ್ನು ನಕಾಶೆಗಳಲ್ಲಿ ಸ್ಥಳಗಳನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ತಕ್ಷಶಿಲಾ, ಪಾಟಲಿಪುತ್ರ, ಬಾದಾಮಿ, ಪಾನಿಪತ್, ಬಿಜಾಪುರ, ಪಾಂಡಿಚೇರಿ, ಕಲ್ಕತ್ತಾ, ದಂಡಿ. ಸೊ ಆಲ್ರೆಡಿ ಇದನ್ನು ನಾನು ಕೊಟ್ಟಿದ್ದೀನಿ. ಸೊ ಒಂದು ಸಪ್ರೇಟಾಗಿ ವಿಡಿಯೋನೂ ಮಾಡಿದ್ದೀನಿ. ಸೊ ಎಲ್ಲ ಗುರುತಿಸಿದ್ದೀನಿ. ಆ ವಿಡಿಯೋಗಳ ಲಿಂಕನ್ನು ಸಹಿತ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಅದನ್ನು ಕೂಡ ತಾವುಗಳು ನೋಡಿ ಅಂತ ಹೇಳ್ತಾ, ಸೊ ಒಟ್ಟಾರೆ ಒಳ್ಳೆಯದಾಗ್ತದೆ. ಸೊ ನೀವು ವ್ಯೂಸ್ ಬಂದರೆ ಇನ್ನೊಂದು ಕ್ವಶನ್ ಪೇಪರನ್ನು ಕೀ ಆನ್ಸರ್ ಒಂದಿಗೆ ಕೊಡ್ತೀನಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಕ್ವಶನ್ಸ್ ರಿಪೀಟ್ ಆಗ್ತವೆ, don't worry, ಚೆನ್ನಾಗಿ ಇದನ್ನು ಪ್ರಿಪೇರ್ ಮಾಡಿಕೊಡ್ರಿ.